ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಸಂತೋಷ್ ಲಾಡ್ ಎದುರೇ ಡಾಕ್ಯುಮೆಂಟ್ ಫೈಲ್ ಎಸೆದ ವ್ಯಕ್ತಿ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಗಿರಿಯಾಲ ಗ್ರಾಮಸ್ಥರು ಜಾತಿ ಸರ್ಟಿಫಿಕೇಟ್ ವಿಚಾರದಲ್ಲಿ ತಹಶೀಲ್ದಾರ್ ಮೇಲೆ ಗರಂ ಆದ ಸಾರ್ವಜನಿಕರು. ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರ ಎದುರೇ ಕಣ್ಣೀರು ಹಾಕಿದ ಗ್ರಾಮಸ್ಥರು ಮತ್ತು ಮಕ್ಕಳು. ಶಿಡಿಕ್ಯಾತರ ಸಮುದಾಯದ ಜನರು ಎಸ್ಸಿಗೆ ಸೇರಿದವರು ಅಂತ ಈಗಾಗಲೇ ಜಾತಿ ಸರ್ಟಿಫಿಕೇಟ್ ನೀಡಿದ ಕಂದಾಯ ಇಲಾಖೆ ಅಧಿಕಾರಿಗಳು ಮೂರು ತಲೆಮಾರಿನಿಂದಲೂ ಕೂಡ ಶಿಡಿಕ್ಯಾತರು ಎಸ್ಸಿ ಜಾತಿಗೆ ಸೇರಿದವರು ಅಂತ ಜಾತಿ ಪ್ರಮಾಣ ಪತ್ರವನ್ನು ಕೊಟ್ಟಿರುವ ತಹಶೀಲ್ದಾರ್, ಶಿಡಿಕ್ಯಾತ ಸಮುದಾಯದ ಜನರು ಮಕ್ಕಳನ್ನು ಕರೆದುಕೊಂಡು ಬಂದು ಡಿಸಿ ಕಚೇರಿಯಲ್ಲಿ ಕಣ್ಣೀರಿಟ್ಟಿದ್ದಾರೆ. ಮೂರು ತಲೆಮಾರಿನ ಜನರಿಗೆ ಕೊಟ್ಟಿರುವ ಜಾತಿ ಪ್ರಮಾಣ ಯಾಕೆ ಕೊಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದರು. ಈಗಾಗಲೇ ಶಿಳಿಕ್ಯಾತರು ಎಸ್ಸಿಗೆ ಸಮುದಾಯಕ್ಕೆ ಸೇರಿದವರಲ್ಲ ಎಂಬ ವಿಚಾರ ಕೋರ್ಟ್ನಲ್ಲಿ ವ್ಯಾಜ್ಯವಾಗಿದೆ. ವ್ಯಾಜ್ಯ ಇರುವಾಗ ಸರ್ಟಿಫಿಕೇಟ್ ನೀಡಲು ಬರೋದಿಲ್ಲ ಅಂತ ತಹಶೀಲ್ದಾರರು ವಾದ ಮಾಡಿದರು. ಕಳೆದೆರಡು ದಿನಗಳ ಹಿಂದೆ ಶಾಲೆಯಲ್ಲಿ ಮಕ್ಕಳನ್ನು ಶಾಲೆಯಿಂದ ಹೊರಹಾಕಿದ್ದ ಶಿಕ್ಷಕರು ಶಾಲೆಗೆ ಜಾತಿ ಪ್ರಮಾಣ ಪತ್ರ ನೀಡಿಲ್ಲ ಎನ್ನುವ ಕಾರಣಕ್ಕೆ ಶಾಲೆಯಿಂದ ಶಿಕ್ಷಕರು ಹೊರಹಾಕಿದ್ದಾರೆ. ಶಿಕ್ಷಕರು ಮತ್ತು ತಹಶೀಲ್ದಾರ್ ನಡುವೆ ನಡೆಯನ್ನು ಖಂಡಿಸಿ ಜಿಲ್ಲಾಧಿಕಾರಿಗಳು ಮತ್ತು ಸಚಿವ ಲಾಡ್ ಅವರ ಮೊರೆ ಹೋಗಿದ್ದಾರೆ ಗ್ರಾಮಸ್ಥರು. ಸಚಿವ ಲಾಡ್ ಮುಂದೆನೆ ಫೈಲ್ ಅನ್ನು ಎಸೆದು ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಚಿವರ ಎದುರು ಆಗುವ ಗದ್ದಲವನ್ನು ನೋಡಿ ಮಕ್ಕಳು ಕೂಡ ಭಯಭೀತರಾಗಿ ಕಣ್ಣೀರಿಟ್ಟಿದ್ದಾರೆ. ವರದಿ ಮಾರುತಿ ಲಮಾಣಿ, MAHAYUDHA NEWS, Dharwad.
ಇವತ್ತು ಯಾರು ಹೋಗ್ಬೇಡ್ರಿ, ಎಲ್ಲಿ ಹೋಗ್ಬೇಡ್ರಿ, ಇಲ್ಲೇ ಕುಂದ್ರಿ.
ಕೋರ್ಟ್ ಆದೇಶ ಎಲ್ಲ ಆಗಿ ಇನ್ನೂ ಕೊಡಂಗಿಲ್ಲ ಅಂದ್ರೆ ಈ ನಮ್ಮ ಅಜ್ಜನ.
ಇವತ್ತು ಸ್ವಲ್ಪ ಕರೆಕ್ಟ್ ಹೊಂದಿಸುವ ನೀವು.
ಎಲ್ಲಿ ದುಡ್ಡು ಅನ್ನೋದು ವಿಚಾರ ಗೊತ್ತಿಲ್ಲ.
ಅಲ್ಲ ಸರ್, ಮಾತಾಡುವ
ಏನಂತ ಮಾಡಿದ್ದಾರೆ? ಮಾತಾಡಕರೆ. ಈಗ they are asking SC certificate. ಇವ್ರು ಬರ್ತಕ್ಕಂಥ ಯಾವ ಸಮಾಜ ನಿಮ್ಮ ಪ್ರಕಾರ? ಈಗ ಮತ್ತೆ ಯಾವ್ದು ಸರ್ಟಿಫಿಕೇಟ್?
ಏನಾಯ್ತು, ಸ್ಕೂಲ್ನಾಗ ಅಡ್ಮಿಷನ್ ಮಾಡಿಸೋದ್ನಾಗ ಇವರೆಲ್ಲ ಮಕ್ಕಳಿದ್ದಾಗ ಅಲ್ಲಿ ಏನು ಮಾಡ್ತಾರೆ, ಹೆಡ್ ಮಾಸ್ಟರ್ ಇದ್ದವರು ಒಮ್ಮೆ ಕೆಲಿ ಇವ್ರು ಏನು ಎಲೆಕ್ಷನ್ ಇತ್ತು ಸರ್, ಎಲೆಕ್ಷನ್ ಇತ್ತು ಗ್ರಾಮ ಪಂಚಾಯತಿ ಯಾವಾಗ.
ಅವ್ರು ಸರ್ಟಿಫಿಕೇಟ್ ಬೇಕಾಯ್ತು.
ಸರ್ಟಿಫಿಕೇಟ್ ಬೇಕಾಗಿ ಸರ್ಟಿಫಿಕೇಟ್ ತೊಗೊಂಡು ಸರ್. ಅದು ಎನ್ಕ್ವೈರಿ ನಡೀತು ಸರ್. ಎನ್ಕ್ವೈರಿ ನಡೆದಾಗ ಇಲ್ಲಿ ಡಿಸ್ಟಿಕ್ DC sir, BR ಬಿಜಾಪುರಕ್ಕೆ ಆದಾಗ ಇನ್ವೆಸ್ಟಿಗೇಷನ್ ಮಾಡಿದಾಗ ಅವ್ರು ಏನು ಮಾಡಿದ್ರು, ಇವ್ರ ಮ್ಯಾಗ ಒಂದು FIR ಮಾಡಿದ್ರು ಸರ್. ಎಲ್ಲೇ ಸಬರ್ಬನ್ ಕೋರ್ಟ್ನಾಗ ಸರ್. ಕೋರ್ಟ್ನಾಗ FIR ಮಾಡಿ ಇವ್ರಿಗೆ ಅರೆಸ್ಟ್ ಮಾಡ್ಕೊಂಡು ಇದು ಮಾಡ್ಯಾರ ಸರ್. ನೀವು ಕೊಟ್ಟಂತ ಸರ್, ಒಂದು ನಿಮಿಷ.
ಅವರಿಗೆ ಅವ್ರಿಗೆ ಕೊಡಕ್ ಬರಲ್ಲ ಅಂತ ಐತಿ. ಈಗ ಅಲ್ಲಿ ಗೌರ್ಮೆಂಟಿಗೆ ದಾಖಲಾತಿಗಳು ಕೊಡೋರು ನಾವು ತಾನೇ, ಕೋರ್ಟಿಗೆ ಕೊಡೋರು ದಾಖಲಾತಿ ಯಾರು? ನಾವು ತಾನೇ.
ಹೌದು.
ಈಗ ಅವ್ರು ಸಿಳ್ಳಿ ಕ್ಯಾತ್ರು ಕಿಳ್ಳಿ ಕ್ಯಾತ್ರು ಅಂತ ಕೊಡೋರು ಯಾರು? ನಾವು ತಾನೇ.
ಹೌದು ಸರ್.
ಸೊ ನಮ್ಮ ಡಾಕ್ಯುಮೆಂಟ್ ಅವ್ರಿಗೆ ಕೊಟ್ಮೇಲೆ ಅವ್ರಿಗೆ ಎಲ್ಲಿಂದ ಡಾಕ್ಯುಮೆಂಟ್ ಸಿಗುತ್ತೆ ಕೋರ್ಟ್ನಾಗ ಪ್ರೊಡ್ಯೂಸ್ ಮಾಡೋಕೆ?
ಅವ್ರ ಕಡೆ ಇರ್ತಾವ ಸರ್.
ನಿನ್ನ ಹತ್ರ ಯಾವ ಡಾಕ್ಯುಮೆಂಟ್ಸ್ ಅದಾವ ಮತ್ತೆ?
SC documents ಅದಾವ ಸರ್.
ಅಲ್ರಿ, ಮತ್ತೆ ಎರಡು ಕಮಿಷನ್. ನೀ ಮಾತಾಡಬೇಡ, ಮಾತಾಡಬೇಡ, ಅವನೇ ಮಾತಾಡ. ನೀ ಮಾತಾಡ, ನೀ ಮಾತಾಡ, ಹೇಳು. ಅವನ ಹತ್ರ ಏನ್ ಕೊಡು.
ನೋಡಿ ಸರ್,
ಏನ್ ನೋಡಪ್ಪ.
ಆದ್ರೆ ಆನಂದ್ ಅಂತ ಐದು ನೋಡಿ ಸರ್, ಮ್ಯಾಗಿದೆ ಎಲ್ಲ. ಎಸ್ಸಿ ಅಂತ ಹೇಳ್ತಾರ, ಅವರಪ್ಪ ಸರ್ವೆ ಮಾಡ್ತಾರೆ.
ಕೋರ್ಟಲ್ಲಿ ಸಬ್ಮಿಟ್ ಮಾಡ್ರಿ.
ಅಲ್ಲಿ ಮೇಡಮ್, ಎಲ್ಲ ಸಬ್ಮಿಟ್ ಮಾಡಿದ್ದೀವಿ. ನಮ್ಮನ್ನ ಅಲ್ಲ, ಫೇಕ್ ಅಂತ ಮಾಡ್ಯಾರಲ್ರಿ ಇವರು. ಕಾನೂನು ಸರಿ, ಕಾನೂನು ಚೌಕಟ್ಟಿಗಿಂತ ಫೇಕ್ ಅಂತ ಮಾಡ್ಯಾರ ನಮ್ಮನ್ನ. ಅಲ್ಲಿ ಮ್ಯಾಗಿನ ತಗಿನ ತೋರಿ ಆನಂದ್ ಅಂತ ಅಂದ್ಬಿಟ್ಟು.
ನಾವು ಮೂರ್ ಜನದ ಕೇಳಾತಿಲ್ರಿ, ನಾವು ಉಳ್ದಾರ್ದು ಕೇಳಾತೀವಿ ಮೇಡಮ್. ನಾವು ಇವತ್ತಿನವರೆಗೂ ಕೇಳಾತಿದ್ದು ಉಳ್ದಾರ್ದು ಕೇಳಾತಿವಿ ಹೊರತು ಮೂರ್ ಜನದ ಉಳ್ದಾರ್ ಕೊಡ್ರಿ ಅಂತ.
ಕೋರ್ಟ್ ಡಿಸಿಷನ್ ಏನ್ ಆಗಿತ್ತು ಮೇಡಮ್? ತಡಿ ತಡಿ, ಹಿಡ್ಕೊಳ್ ಬನ್ನಿ. ಏ ಸ್ವಲ್ಪ ವೃದ್ದಪ್ಪ, ಸ್ವಲ್ಪ ಸರಿ ಇಡು, ಒಂದು ನಿಮಿಷ, ಒಂದು ನಿಮಿಷ. ಸ್ವಲ್ಪ ಸರಿ. ಅಲ್ಲ ಅಲ್ಲ, ಸರಿ, ಒಂದು ಸ್ವಲ್ಪ ಮಾತಾಡಿ.
ಅದು ಇವ್ನು ಹೇಳೋದೇನಿದ್ರೆ ಏನ್ ಇವ್ನು ಬರ ಬರ್ದಾರ ಅಂತ ಹೇಳ್ತಾನಲ್ಲ.
ಇಲ್ಲಿ ನೋಡಿ ಸರ್.
ಆನಂದ್ ಜಯಂತಪ್ಪ ನಾಗಣ್ಣವ್ರು ಇವರು 1ರಿಂದ 8ನೇ ತರಗತಿವರೆಗೆ.
ಹುಬ್ಬಳ್ಳಿ ತಾಲೂಕಾ ಗಿರಿಯಾಲ್ ಗ್ರಾಮದ ಸಿಡಿಕ್ಯಾ ಸಮುದಾಯದ ಮಕ್ಕಳಿಗೆ ಜಾತಿ ಪ್ರಮಾಣ ಪತ್ರ ಇಲ್ಲ ಅಂಥೇಳಿ ಅವರ ಶಾಲೆಯಲ್ಲಿ ಕಿರಿಕಿರಿ ಮಾಡೋದ್ರಿಂದ ಅವ್ರ ಮಕ್ಕಳೆಲ್ಲನೂ ಹೊರಗೆ ಬಂದವು. ಇವತ್ತು ಸಮಸ್ಯೆ ಏನಪ್ಪ ಅಂತಂದ್ರೆ, ರೆವಿನ್ಯೂ ಅಧಿಕಾರಿಗಳ ಪ್ರಕಾರ ಅವರು ಶಿಳಿಕ್ಯಾತ್ರಲ್ಲ, ಕಿಳಿಕ್ಯಾತರು, ಕಿಳಿಕ್ಯಾತರು SC ಅಲ್ಲ ಅಂತ ಹೇಳಿಬಿಟ್ಟು ಅವರ ಪೊಲೀಸ್ ಪ್ರಕರಣ ಎನ್ಕ್ವೈರಿ ಮಾಡಿಕೊಂಡು ಹೈಕೋರ್ಟ್ನಲ್ಲಿ ಅವ್ರ ಮೇಲೆ ಕೇಸ್ ಅದ ಈಗ. ಸೊ ಕೋರ್ಟ್ ಏನು ತೀರ್ಮಾನ ತಗೋತಾ ಅಲ್ಲಿವರೆಗೆ ನಾವು ಅವ್ರಿಗೆ ಹೆಸರು ಕೊಡೋದಂತಕ್ಕಂಥದ್ದು ಕಂದಾಯ ಅಧಿಕಾರಿಗಳ ಸ್ಪಷ್ಟವಾದ ಅಭಿಪ್ರಾಯ. ಸೊ ಸರ್ಕಾರದ ಆದೇಶಗಳು ನೋಡಿದ್ರೆ, ಆಯೋಗದ ವರದಿ ನೋಡಿದ್ರೆ ಅವರು 100% ಶಿಳಿಕ್ಯಾತರು, ಕಿಳಿಕ್ಯಾತರು ಹೌದು. ಆದರೆ ಕಿಳಿಕ್ಯಾತ್ರ ಅಂದ್ರೆ ಮೊದಲು ಕೆಟಗರಿ ಒಂದಾಗಿ ಬರ್ತಿತ್ತು, ಈಗ ಶಿಳಿಕ್ಯಾತ ಹೆಸರು ಬರ್ತದೆ. ಇವೆರಡು ಕೊಟ್ಟರೆ ನಮಗೆ ಸಮಸ್ಯೆ ಆಗ್ತಿತ್ತು, ಕಂದಾಯ ಅಧಿಕಾರಿಗಳ ಸಮಸ್ಯೆ. ಸಮಸ್ಯೆ ಇಷ್ಟ, ಅವರು ಯಾವುದೇ ಅಧಿಕಾರಿಗಳು ಶಿಳಿಕ್ಯಾತ್ರ ಅಂದ್ರೆ ಯಾರು, ಕಿಳಿಕ್ಯಾತ್ರ ಅಂದ್ರೆ ಯಾರು, ಆಯೋಗದ ರಿಪೋರ್ಟ್ಗಳು ಏನು ಹೇಳ್ತಾವ, ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಆದೇಶ ಏನು ಹೇಳ್ತದೆ, ಇವನ್ನೆಲ್ಲವನ್ನು ಸರಿಯಾಗಿ ಪರಿಶೀಲನೆ ಮಾಡದ ಒಂದು ರೀತಿ ನಿರ್ಲಕ್ಷ್ಯ ಮಾಡಿದ್ದರಿಂದ ಅಲಕ್ಷಿತ ಸಮುದಾಯ, ಅಲಿಮಾರಿ ಸಮುದಾಯ, SC ಸಮುದಾಯ, ತೊಗಲುಗೊಂಬೆ ಮಾರಿ ಹಚ್ಚಿ ಬಟ್ಟೆ ಹಾಕಿ ಭಿಕ್ಷಾ ಬೇಡಿ ಬದುಕ್ತಕ್ಕಂಥ ಒಂದು ಸಣ್ಣ ಸಮುದಾಯ ಇಡೀ ರಾಜ್ಯದಾದ್ಯಂತ 80,000 ಜನಸಂಖ್ಯೆ 20 ಜಿಲ್ಲೆಯೊಳಗೆ ಅಲ್ಲಿ ಇಲ್ಲಿ ಚದುರಿ ಹೋಗಿದೆ. ಇವತ್ತು ಕೂಡ ಅವ್ರಿಗೆ ಯಾವುದೇ ವೈಯಕ್ತಿಕ ಆಸ್ತಿ, ಮನೆ, ಮಠ ಅಂತಕ್ಕಂಥ ಯಾವುದಿಲ್ಲ. ಅವ್ರು ಏನಿದ್ರು ಭಿಕ್ಷಾ ಬೇಡಿ, ಮೀನಾ ಮಾರಿ, ಹಂಚಿ ಬಟ್ಟೆ ಹಾಕಿ, ತೊಗಲುಗೊಂಬೆ ಆಟ ಮಾಡಿ ಬದುಕ್ತಕ್ಕಂಥ ಪರಿಸ್ಥಿತಿ ಇದೆ. ಸರ್ಕಾರ ಅವ್ರಿಗೆ ಕೊಟ್ಟರು ಕೂಡ ಸರ್ಕಾರದ ಕೆಲವು ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿಯಿಂದ ಅವಕ್ಕೆ ಸರ್ಟಿಫಿಕೇಟ್ ಸಿಗದೇ ಇರೋದ್ರಿಂದ ಸುಮಾರು 2008ರಿಂದ ಇಲ್ಲಿವರೆಗೆ ಅವು ಸಫರ್ ಆಗಲಿಕ್ಕೆ.
ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ.
ಸರ್ಟಿಫಿಕೇಟ್ ಕೊಡೋಕೆ ಅವ್ರು ಏನು ಹೇಳ್ತಾರೆ, ನೀವು ಕೀಳಿಕ್ಯಾತರು, ನೀವು ಸಿಡಿಕ್ಯಾತರು ಅಲ್ಲ ಅಂತ ಕಂದಾಯ ಅಧಿಕಾರಿಗಳ ಅಭಿಪ್ರಾಯ. ಆದರೆ ಒಂದು ತಮಗೂ ಗೊತ್ತಿರಲಿ, ನಾನು ಅಧ್ಯಯನ ಮಾಡಿದ ಪ್ರಕಾರ, ಆಯೋಗಗಳ ವರದಿ ಪ್ರಕಾರ ಶಿರ್ಡಿ ಖ್ಯಾತ ತಂದರೆ ಜಾತಿ ಹೆಸರು, ಕಿಳಿ ಖ್ಯಾತ ತಂದರೆ ತೊಗಲುಗೊಂಬೆ ಆಟದಾಗ ಪ್ರಧಾನ ಹಾಸ್ಯ ಪಾತ್ರಗಾರನ ಹೆಸರು. ಕಿಳಿ ಅಂದ್ರೆ mischievous fellow, most idiot fellow ಅಂತಾರಲ್ಲ, ಆ ಮನುಷ್ಯ ತೊಗಲುಗೊಂಬೆ ಆಟದಾಗ ಎಲ್ಲ ಪಾತ್ರಗಳನ್ನ ಸ್ವೀಕಾರ ಮಾಡಿ ಅವರಿಗೆ ಟ್ವಿಂಕಲ್ ಮಾಡಿ ಹಾಸ್ಯ ಮಾಡ್ತಕ್ಕಂಥ ಪ್ರಧಾನ ಪಾತ್ರ ಹೆಸರೇ ಕೀಳಿ ಖ್ಯಾತರು. ಸಮಸ್ಯೆಗೆ ಕಾಸು ಬಿಟ್ಟು ಇಲ್ಲ. ಒಂದು ಅವ್ರು ನೀವು SC ಅಂತ ಬರೆಸ್ತೀರಿ, ನಿಮಗೆ SC ಸೌಲಭ್ಯ ಕೊಡ್ಲಿಕ್ಕೆ ಆಗೋದಿಲ್ಲ. ನಿಮ್ಗೆ SC ಸೌಲಭ್ಯ ಬೇಕು ಅಂತಂದ್ರೆ ಕಾಸು ಬಿಟ್ಟು ತೊಗೊಂಬ್ರಿ, ನಾವು ಸೌಲಭ್ಯ ಕೊಡ್ತಿರ್ತಕ್ಕಂಥದ್ದು ಶಿಕ್ಷಕರದ್ದು ಮತ್ತು ಅವ್ರದ್ದು ಅದಕ್ಕೆ ಅದು ಸಮಸ್ಯೆ. ಆದರೆ ಈಗ ಅದು ಕೋರ್ಟ್ನಾಗಿರೋದ್ರಿಂದ ಕೋರ್ಟ್ ಏನು ತೀರ್ಮಾನ ತಗೊಳ್ತೋ, ತೀರ್ಮಾನ ಕೊಟ್ಟಾದ ಮೇಲೆ ತೀರ್ಮಾನ ತೊಗೋಬೇಕು. ಆದರೆ ಒಂದು ಇದಕ್ಕೆ ಅವಕಾಶ ಐತಿ, ಪೇರೆಂಟ್ಸ್ಗಿಂತ ಬರ್ಸ್ಕೋಬೇಕು ಅವರು. ಸದ್ಯಕ್ಕೆ ನಮ್ಮದು ಕೋರ್ಟ್ನಲ್ಲಿ ವ್ಯಾಜ್ಯ ಇದೆ. ಕೋರ್ಟ್ನಲ್ಲಿ ವ್ಯಾಜ್ಯ ಏನು ಬರ್ತೋ ಅದಕ್ಕೆ ನಾವು ಹೊಂದಾಣಿಕೆ ಆಗ್ತೀವಿ. ಅಲ್ಲಿವರೆಗೆ ನಮ್ಮನ್ನು ಸಿಡಿಕೆ ಹತ್ರ ಮುಂದುವರಿಸಬೇಕು ಅಂತ ಒಂದು ಬರೆದು ಕೊಟ್ರೆ ಅಂದ್ರೆ ತೊಗೊಳಕ್ಕೆ ಏನೂ ಅಭ್ಯಂತರ ಇಲ್ಲ. ಇದನ್ನು ಮಾಡ್ತಕ್ಕಂಥವ್ರು BO ಮತ್ತು ತಹಶೀಲ್ದಾರ್. BO tahsildar ಮಾಡಿದ್ರೆ ಆಟೋಮೆಟಿಕ್ಲಿ ಸಾಲ್ವ್ ಆಗ್ತದೆ. ಬಟ್ ಅವರು ಕೂಡ ಸರಳ ಕೋರ್ಟ್ ಅಂದ ತಕ್ಷಣ ಕೈ ಎತ್ತಿ ಬಿಡ್ತಾರೆ. ಹೀಗಾಗಿ ಕೋರ್ಟ್ನಿಂದ ಪಾಪ ಸಮುದಾಯ ಸುಮಾರು 65 ಕುಟುಂಬ, 800 ಚಿಲ್ಲರೆ ಜನಾಂಗ ಇವತ್ತು 2008ರಿಂದ ಇಲ್ಲಿವರೆಗೆ ಯಾವುದೇ ಸರ್ಕಾರಿ ಸವಲತ್ತು ವಂಚಿತರಾಗಿ ಇವತ್ತು ಬೀದಿ ಬೀದಿ ಅಲ್ದಕ್ಕಂಥ ವಾತಾವರಣ ನಿರ್ಮಾಣ ಆಗಿದ್ದು ಧಾರವಾಡ ಜಿಲ್ಲೆಯಲ್ಲಿ ಮಾತ್ರ. Thank you.